ತನಯ ಗಜವದನ ಬೇಡುವೆ ಗೌರಿ ತನಯ ಜಗವಂದಿತನೇ ಸುಜನರ ಪೊರೆವನೇ ತ್ರಿಜಗವಂದಿತನೇ ಸುಜನರ ಪೊರೆವನೇ ಪಾಶಾಂಕುಶಧರ ಪರಮ ಪವಿತ್ರ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ.
Saraswati Prabha ಯೂಟ್ಯೂಬ್ ಚಾನಲ್ನ ಮತ್ತೊಂದು ವೈಶಿಷ್ಟ್ಯಪೂರ್ಣ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಎಂದರೆ ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋವನ್ನು ಲೈಕ್, ಶೇರ್ ಮಾಡಿ Saraswati Prabha ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಬೇಕಾಗಿ ಕೋರುತ್ತೇನೆ. ತಾವು ಮಾಡುವ ಪ್ರೋತ್ಸಾಹದಾಯಕ ಕಾಮೆಂಟ್ಗಳಿಂದ ನಮ್ಮ ಉತ್ಸಾಹ ದುಪ್ಪಟ್ಟುಗೊಳ್ಳಲು ಉತ್ತೇಜನ ಸಿಗಬಹುದು. ಸ್ನೇಹಿತರೆ, Saraswati Prabha ಯೂಟ್ಯೂಬ್ ಚಾನಲ್ನ ಕಳೆದ ವರ್ಷ ಯಶಸ್ವಿಯಾಗಿ Saraswati Prabha Bhajanotsava ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಆಯೋಜಿಸಿರುವುದು ತಮಗೆಲ್ಲರಿಗೂ ತಿಳಿದೇ ಇದೆ. ಅದರಲ್ಲಿ ಭಾಗವಹಿಸಿದ ಎಲ್ಲ ಕಲಾವಿದರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಅರ್ಪಿಸುತ್ತಿದ್ದೇನೆ. ಸ್ನೇಹಿತರೆ, ಪುನಃ ಈ ವರ್ಷವೂ ಸಹ Saraswati Prabha Bhajanotsava ಎರಡು ಸಾವಿರದ ಇಪ್ಪತ್ತೈದನ್ನು ಆಯೋಜಿಸಲು ನಾವು ಹರ್ಷಿಸುತ್ತಿದ್ದೇವೆ. ಹಾಗೂ ಭಜನಾ ಕಲಾವಿದರಾದರೆ ಭಾಗವಹಿಸಲು ಅಥವಾ ವೀಕ್ಷಕರಾಗಲು ತಮಗೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ಸ್ನೇಹಿತರೆ, ನಿಮಗೆ ತಿಳಿದಿರಬಹುದು, ಭಾರತೀಯ ಸಂಸ್ಕೃತಿ ಅನ್ನುವುದು ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಚೈತನ್ಯ ನೀಡುವ ಸಂಜೀವಿನಿಗಳ ಆಗರ. ಕೈಯಳತೆಯಲ್ಲಿಯೇ ಸಿಗುವ ಹಲವಾರು ಗಿಡಮೂಲಿಕೆಗಳ ಸಾರವೇ ಆಯುರ್ವೇದವಾದರೆ, ಶರೀರವನ್ನು ಒಂದು ನಿಯಮದಂತೆ ಹೊರಳಾಡಿಸಿದರೆ ಅದೇ ಯೋಗಾಸನ. ಉಸಿರಾಟವನ್ನೇ ಲಯಬದ್ಧಗೊಳಿಸುವುದೇ ಪ್ರಾಣಾಯಾಮ. ಈ ಎಲ್ಲವೂ ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ನಮ್ಮ ಹಿರಿಯರು ಸಂಶೋಧಿಸಿದ ಸುಲಭ ಸಾಧನಗಳು. ಖರ್ಚು ಸಹ ನಗಣ್ಯವೆನ್ನುವಷ್ಟು ಕಡಿಮೆ. ಅದರಂತೆ ಸ್ನೇಹಿತರೆ, ನಾದದಿಂದ ಶರೀರ ಹಾಗೂ ಮನಸ್ಸಿನ ಮೇಲೆ ಸದುಪಯೋಗ ಬೀರುವಂತಹ ಮತ್ತೊಂದು ಪ್ರಕಾರವೇ ಸಂಗೀತ. ಅದರಲ್ಲಿ ಒಂದು ಭಜನೆ. ಅಬಾಲ ವೃದ್ಧರಾಗಿ ಜ್ಞಾನಿ ಅಜ್ಞಾನಿ ಶತಜ್ಞಾನಿಯೂ ಸಹ ಉಪಯೋಗ ಪಡೆದುಕೊಳ್ಳಬಹುದಾದಂತಹ ಭಜನೆಯನ್ನು ಜಾನಪದ ಕಲೆ ಎಂದೂ ಕರೆದರು. ಧಾರ್ಮಿಕ ಜಾಗೃತಿಯನ್ನು ಉತ್ತೇಜಿಸಲು ಇದೊಂದು ಸುಲಭ ಮಾರ್ಗ. ಹಿಂದೂಸ್ತಾನ ಸಂಗೀತ, ಕರ್ನಾಟಕ ಸಂಗೀತ, ಪಾಶ್ಚಾತ್ಯ ಸಂಗೀತದಂತೆ ಇದನ್ನು ಹಾಡಲು ರಾಗ ತಾಳಗಳ ನಿಯಮಗಳನ್ನು ಪಾಲಿಸಲೇಬೇಕೆಂದಿಲ್ಲ. ಹಿಮ್ಮೇಳದಲ್ಲಿ ನಾಲ್ಕಾರು ಪರಿಣಿತರ ಸಹಾಯವೂ ಬೇಕಾಗಿಲ್ಲ. ಕೇವಲ ಹಾರ್ಮೋನಿಯಂ ತಾಳ ಇಷ್ಟಿದ್ದರೂ ಭಜನಾ ಗಾಯನಕ್ಕೆ ಸಾಕು. ಹಾರ್ಮೋನಿಯಂ ತಾಳ ಇಲ್ಲದಿದ್ದರೂ ಭಜನೆಯ ತಾಳಕ್ಕೆ ತಕ್ಕದಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕವೂ ಭಜನೆಯನ್ನು ಹಾಡಬಹುದು. ಆದರೆ ಪರಿಣಾಮ ಮಾತ್ರ ಅಪಾರ. ಒತ್ತಡ, ಆತಂಕಗಳ ನಿವಾರಣೆ, ಮಾನಸಿಕ ಶಾಂತಿ, ಹಲವಾರು ದೈಹಿಕ ರೋಗಗಳಿಗೆ ಕಡಿವಾಣ, ಪ್ರಾಣಶಕ್ತಿಯ ಹರಿವಿಗೆ ಉತ್ತೇಜನ ಸಹಜವಾಗಿ ಭಜನೆಯಿಂದ ನಮ್ಮ ಅಂತರಂಗದೊಂದಿಗೆ ಸಂಪರ್ಕ ಸಾಧಿಸಿ ಬುದ್ಧಿಯನ್ನು ಚುರುಕುಗೊಳಿಸಲು, ಬುದ್ಧಿಯನ್ನು ಹರಿತಗೊಳಿಸಲು ಸುಲಭವಾಗುತ್ತದೆ. ಇದಕ್ಕೆಲ್ಲ ಮೂಲ ಕಾರಣ ಭಜನೆಯಲ್ಲಿ ಪಾಲ್ಗೊಳ್ಳುವುದರಿಂದ ಅಥವಾ ಭಜನೆಯನ್ನು ಆಲಿಸುವುದರಿಂದ ನಮ್ಮ ಶರೀರದೊಳಗೆ ಉತ್ತಮ ಹಾರ್ಮೋನ್ಗಳ ಸಂಖ್ಯೆ ಅಧಿಕಗೊಳ್ಳುವುದೇ ಆಗಿದೆ. ನಮ್ಮ ಹಿರಿಯರು, ಅನುಭವಿಗಳು ಇದನ್ನು ಇಂದಿನ ಜನಾಂಗಕ್ಕೆ ವರವೆಂಬುವಂತೆ ನೀಡಿದ್ದಾರೆ. ಕೆಲವೇ ವರ್ಷಗಳ ಹಿಂದೆ ಪ್ರತಿ ದಿವಸ ಸಂಜೆ ಮನೆ ಮನೆಗಳಲ್ಲಿ ಮನೆಯ ಸದಸ್ಯರೆಲ್ಲ ಸೇರಿ ಭಜನೆ ಮಾಡುತ್ತಿದ್ದರು. ಅವರ ಮಾನಸಿಕ ಸ್ಥಿತಿ ಹಾಗೂ ಆರೋಗ್ಯ ಎಷ್ಟೊಂದು ಸದೃಢವಾಗಿತ್ತು ಅನ್ನುವುದನ್ನು ಬಹುಪಾಲು ಜನ ಗಮನಿಸಿರುತ್ತೀರಿ. ಅಪರಾಧ ಅಪರಾಧಿಗಳ ಸಂಖ್ಯೆ ಕಡಿಮೆ ಇತ್ತು. ಸಣ್ಣ ಸಣ್ಣ ಸಮಸ್ಯೆಗೆ ಹೆದರಿ ಇಂದಿನಂತೆ ಆತ್ಮಹತ್ಯೆಗೈದು ಯಮನ ಪಾಶಕ್ಕೆ ಕೊರಳೊಡ್ಡುವ ಜನರು ಕೈ ಬೆರಳೆಣಿಕೆಯಷ್ಟು ಸಹ ಇರಲಿಲ್ಲ. ಬಿ ಪಿ, ಸಕ್ಕರೆ ಕಾಯಿಲೆಗಳು, ಖಿನ್ನತೆ, ಕ್ಯಾನ್ಸರ್ ಇತ್ಯಾದಿ ಕಾಯಿಲೆಗಳಿಂದ ಬಳಲುವವರು ಅಲ್ಲೊಬ್ಬರು ಇಲ್ಲೊಬ್ಬರು ಮಾತ್ರ ಇದ್ದರು. ಇಂದು ನಾವು ತುಂಬ ನಾಗರಿಕರೆಂಬ ಭ್ರಮೆಯಲ್ಲಿ ಕೀರ್ತಿ ಪ್ರತಿಷ್ಠೆಗಳೇ ಜೀವನದ ಪುರುಷಾರ್ಥವೆಂದು ಬಗೆದು ನಮ್ಮಷ್ಟು ಶ್ರೇಷ್ಠರೇ ಈ ಜಗತ್ತಿನಲ್ಲಿ ಮತ್ತೊಬ್ಬರಿಲ್ಲ ಎಂದು ತೋರಿಸಿಕೊಳ್ಳಲು ಹೋಗಿ ಅಸಹನೆ, ಸೋಲು, ದ್ವೇಷ, ಮತ್ಸರದ ಜ್ವಾಲೆಗೆ ಸಿಲುಕಿ ಜೀವನ ಪೂರ್ತಿ ಕಷ್ಟ ನಷ್ಟ ಹತಾಶೆಯ ಕೂಪದಲ್ಲಿಯೇ ಬೇಯುತ್ತಾ ಇರುತ್ತೇವೆ. ಇದಕ್ಕಿಂತ ಹಿರಿಯರು ಕಾಪಿಟ್ಟು ಹೋಗಿರುವ ಸಂಸ್ಕೃತಿಯ ನೆರಳಿನಲ್ಲಿ ಸುಖ ಶಾಂತಿ ಪಡೆದು ಆರೋಗ್ಯಪೂರ್ಣವಾಗಿ ಬದುಕಲು ನಾವೆಲ್ಲರೂ ಕಟಿಬದ್ಧರಾಗಬಹುದಲ್ಲವೇ? ಸ್ನೇಹಿತರೆ, ಈ ರೀತಿಯ ಸರ್ವೇ ಜನ ಹಿತಾಯ ಸರ್ವೇ ಜನ ಸುಖಾಯವೆನ್ನುವ ಧ್ಯೇಯವನ್ನು ಇಟ್ಟುಕೊಂಡೇ ನಾವು Saraswati Prabha ಭಜನೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜಿಸಿದ್ದೆವು. ಅರವತ್ತಕ್ಕಿಂತ ಅಧಿಕ ಭಜನಾ ಕಲಾವಿದರು ನಾನಾ ವಿಡಿಯೋಗಳನ್ನು ಚಿತ್ರೀಕರಿಸಿ ಕಳುಹಿಸಿದ್ದರು. ಅವುಗಳಲ್ಲಿ ನಲವತ್ತು ವಿಡಿಯೋಗಳನ್ನು ಆಯ್ಕೆ ಮಾಡಿ ಕಳೆದ ವರ್ಷ ನಿಮಗೆಲ್ಲರಿಗೂ ಭಜನಾ ಸವಿಯನ್ನು ಉಣಬಡಿಸಿದೆವು. ಇವರೆಲ್ಲ ಪ್ರಖ್ಯಾತ ಗಾಯಕರಲ್ಲ ನಿಜ, ಆದರೆ ಪ್ರಖ್ಯಾತ ಗಾಯಕರಾಗುವ ಪ್ರತಿಭೆ ಇದ್ದವರು. ಇಂಥವರಿಗೆ ಅಲ್ಲವೇ ನಾವು ಪ್ರೋತ್ಸಾಹ ನೀಡಬೇಕಾಗಿರುವುದು. ಉತ್ತಮವಾಗಿ ಹಾಡಿ ಅಧಿಕ ವೀಕ್ಷಣೆ ಪಡೆದ ನಮ್ಮ ತೀರ್ಪುಗಾರರಿಂದ ಮೆಚ್ಚುಗೆ ಪಡೆದ ಹದಿಮೂರು ಜನರಿಗೆ ನಗದು ಬಹುಮಾನವನ್ನು ಸಹ ನೀಡಿ ಪ್ರೋತ್ಸಾಹಿಸಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಎರಡನೇ ಸರಣಿಯ Saraswati Bhajanotsava ಎರಡು ಸಾವಿರದ ಇಪ್ಪತ್ತೈದನ್ನು ಇಂದಿನಿಂದ ಆರಂಭಿಸುತ್ತಿದ್ದೇವೆ ಎಂದು ತಿಳಿಸಲು ತುಂಬ ಸಂತೋಷವಾಗುತ್ತಿದೆ. ಈ ವರ್ಷದ Saraswati Prabha ಭಜನೋತ್ಸವವನ್ನು kamalashile yakshagana ಮೇಳದ ಸಂಸ್ಥಾಪಕರು ಯಕ್ಷಗುರುಗಳು ಆಗಿದ್ದ argodu ರಾಮಚಂದ್ರ ಶಾನುಭಾಗ್ ಅವರಿಗೆ ಸಮರ್ಪಿಸುತ್ತಿದ್ದೇವೆ. ಇದಕ್ಕೂ ಒಂದು ಕಾರಣವಿದೆ. ಈ ವರ್ಷ argodu ರಾಮಚಂದ್ರ ಶಾನುಭಾಗರ ಜನನದ ಶತಮಾನೋತ್ತರ ದಶಮಾನೋತ್ಸವ ವರ್ಷ, ಅಂದರೆ ಅವರು ಜನಿಸಿ ನೂರು ಹತ್ ನೂರ ಹತ್ತು ವರ್ಷಗಳಾದವು ಹಾಗೂ ಮೂವತ್ತನೇ ಪುಣ್ಯತಿಥಿಯ ವರ್ಷವೂ ಹೌದು. ಅದಕ್ಕಾಗಿ ಅವರಿಗೆ ಈ ಸಮರ್ಪಣೆ.
ಇಂದು ಸರ್ಕಾರದ ಸಾರ್ವಜನಿಕರ ಅಪಾರ ಬೆಂಬಲಗಳಿಂದ ಜಾನಪದ ಕಲಾವಿದರಿಗೆ ಹಾಗೂ ಸಾಧಕರಿಗೆ ಉತ್ತಮ ಜನಮನ್ನಣೆ ದೊರಕುತ್ತಿದೆ. ಆದರೆ ಎಂಬತ್ತರಿಂದ ತೊಂಬತ್ತು ವರ್ಷಗಳ ಹಿಂದೆ ಪರಿಸ್ಥಿತಿ ಹೀಗಿರಲಿಲ್ಲ. ಇಂದಿನಂತೆ ಸಾರಿಗೆ ಸೌಲಭ್ಯವಿಲ್ಲ, ರಸ್ತೆಗಳು ಸೇತುವೆಗಳು ಇಲ್ಲದ ಸಂದರ್ಭದಲ್ಲಿ ಅತಿಯಾಗಿ ಕೈ ಸುಟ್ಟುಕೊಳ್ಳುವ ಪರಿಸ್ಥಿತಿ ಬಂದರೂ yakshagana ಕಲೆಯ ಪ್ರಚಾರಕ್ಕಾಗಿ ಒಂದು ಮೇಳವನ್ನು ಕಟ್ಟಿ ಸುಸೂತ್ರವಾಗಿ ದಶಕಗಳ ಕಾಲ ನಡೆಸಿಕೊಂಡು ಹೋಗಬೇಕೆಂದರೆ ಅದು ಅತ್ಯಂತ ಸವಾಲಿನ ಕೆಲಸ. ಅದನ್ನು ಯಶಸ್ವಿಯಾಗಿ ಮಾಡಿದವರು argodu ರಾಮಚಂದ್ರ ಶಾನುಭಾಗರು. kundapur ತಾಲೂಕಿನ ಇಂದೂ ಸಹ ಕುಗ್ರಾಮವಾಗಿ ಉಳಿದಿರುವ argodu ಎಂಬಲ್ಲಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಇವರ ಜನನವಾಯಿತು. ತಂದೆ ಗಣಪಯ್ಯ ಶಾನುಭಾಗರು, ತಾಯಿ ಭಾಗೀರಥಿ ಬಾಯಿಯವರ ಹಿರಿಯ ಮಗನಾಗಿ ಇವರ ಜನನವಾಯಿತು. ಇವರು ಸಣ್ಣವರಿದ್ದಾಗಲೇ ತಂದೆಯವರು ತೀರಿಕೊಂಡ ಕಾರಣ ಸಂಸಾರದ ಪೂರ್ಣ ಜವಾಬ್ದಾರಿ ಇವರ ಹೆಗಲೇರಿತು. ಹಿರಿಯರು ಬಿಟ್ಟು ಹೋದ ವಿಶಾಲವಾದ ಜಮೀನು, ಅದರೊಂದಿಗೆ ಜವಾಬ್ದಾರಿಗಳು. ಈ ನಡುವೆಯೂ yakshagana ಕಲೆಯ ಹುಚ್ಚು ಬೇತಾಳದಂತೆ ಬೆನ್ನು ಹತ್ತಿತ್ತು. ಶ್ರೀ ರಾಮಚಂದ್ರ ಶಾನುಭಾಗರಿಗೆ ಯಕ್ಷಗಾನದ ಹುಚ್ಚು ಎಷ್ಟೊಂದು ಜೋರಾಗಿತ್ತೆಂದರೆ ತಮ್ಮ ಹರೆಯದಲ್ಲಿಯೇ ಇನ್ನೂ ಮೀಸೆ ಮೂಡದ ತಮ್ಮ ಸಹೋದರರು ಕುಟುಂಬದ ಹಿರಿಯರನ್ನು ಸೇರಿಸಿಕೊಂಡು ತಮ್ಮಲ್ಲಿಯೇ ಒಂದು ಮೇಳವನ್ನು ಕಟ್ಟಿಬಿಟ್ಟಿದ್ದರಂತೆ. ಮೊದಲಿಗೆ ಅದನ್ನು argodu ಮೇಳವೆಂದೇ ಕರೆಯುತ್ತಿದ್ದರಂತೆ. ಈ ಮೇಳಕ್ಕೆ ಬೇಕಾದ ವ್ಯವಸ್ಥಿತ ವೇಷಭೂಷಣ, ಉಡುಗೆ ತೊಡುಗೆಗಳು ಇಲ್ಲದಿದ್ದರೂ ಅಡಿಕೆಯ ಹಾಳೆ, ರೊಟ್ಟುಗಳಿಗೆ ಬ್ಯಾಗಡಿ ಕಟ್ಟಿ ನಾಟಕಗಳಲ್ಲಿ ಬಳಸುವಂತಹ ವೇಷಭೂಷಣವನ್ನು ಸಿದ್ಧಪಡಿಸಿಕೊಂಡು ಊರ ಆಸುಪಾಸಿನ ಮನೆಗಳಲ್ಲಿ ಅನಿಯಮಿತವಾಗಿ yakshagana ಪ್ರದರ್ಶನವನ್ನು ಆರಗೋಡ ಮೇಳ ನೀಡುತ್ತಿತ್ತಂತೆ. argodu ರಾಮಚಂದ್ರ ಶಾನುಭಾಗರು ಸೇರಿ ಒಟ್ಟು ನಾಲ್ಕು ಜನ ಸಹೋದರರು, ನರಸಿಂಹ ಶಾನುಭಾಗ್, ಗೋವಿಂದರಾಜ್ ಶಾನುಭಾಗ್ ಹಾಗೂ ಅಚ್ಯುತ್ ಶಾನುಭಾಗ್. ಅವರೆಲ್ಲರಿಗೂ ಹಿರಿಯರು argodu ರಾಮಚಂದ್ರ ಶಾನುಭಾಗರಾಗಿದ್ದರು. ಇವರ ಸಹಾಯಕರಾಗಿ ಸಹೋದರರಾದ ದಿವಂಗತ ನರಸಿಂಹ ಶಾನುಭಾಗರು ಹಾಗೂ ದಿವಂಗತ ಗೋವಿಂದರಾಜ್ ಶಾನುಭಾಗರು ಇರುತ್ತಿದ್ದರೆ, ಕಿರಿಯರಾದ ದಿವಂಗತ ಅಚ್ಯುತ್ ಶಾನುಭಾಗರು ಇವರೆಲ್ಲರ ಅನುಪಸ್ಥಿತಿಯಲ್ಲಿ ಮನೆ ವಾರ್ತೆಯನ್ನು, ಜಮೀನಿನ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದರಂತೆ. ಹಿಂದಿನಿಂದಲೂ ಆರಗೋಡಿನ ಶಾನುಭಾಗ್ ಕುಟುಂಬ ಕೃಷಿಕ ಕುಟುಂಬವಾಗಿತ್ತು. ತೆಂಗು, ಅಡಿಕೆ, ಭತ್ತ, ಗೇರುಬೀಜ ಬೆಳೆಯನ್ನು ಬೆಳೆಸುತ್ತಿದ್ದರು. ಅದರ ಸಾರಥ್ಯವನ್ನು ಶ್ರೀ ಅಚ್ಯುತ್ ಶಾನುಭಾಗರದ್ದಾಗಿತ್ತು. argodu ರಾಮಚಂದ್ರ ಶಾನುಭಾಗರಿಗೆ ಬರೇಗುಂಡಿ ಶೇಷಪ್ಪ ಚಾತರ್ ಎಂಬ ಒಬ್ಬ ಸ್ನೇಹಿತರಿದ್ದರು. ಶ್ರೀ ಬರೇಗುಂಡಿ ಶೇಷಪ್ಪ ಚಾತರರು ದೊಡ್ಡ ಜಮೀನ್ದಾರರಾಗಿದ್ದರಂತೆ. ಎಷ್ಟೋ ಸಲ ಅವರ ಮನೆಯಲ್ಲಿಯೇ argodu ಮೇಳದ yakshagana ಬಯಲಾಟವು ನಡೆದಿತ್ತಂತೆ. ಅವರು kamalashile ಶ್ರೀ durgaparameshwari ದೇವಸ್ಥಾನದ ಜೊತೆ ಮುಕ್ತೇಶ್ವರರಾಗಿದ್ದರು. ಆ ಸಂದರ್ಭದಲ್ಲಿ ಅಲ್ಲೊಂದು ಇಲ್ಲೊಂದು ದೇವಸ್ಥಾನಗಳ ವತಿಯಿಂದ yakshagana ಮೇಳಗಳು ತಿರುಗಾಟವನ್ನು ಆರಂಭಿಸಿದ್ದವಂತೆ. ಹತ್ತೊಂಬತ್ತನೇ ಶತಮಾನದ ಅಂತ್ಯಕ್ಕೆ ಹಾಗೂ ಇಪ್ಪತ್ತನೇ ಶತಮಾನದ ಪೂರ್ವಾರ್ಧದಲ್ಲಿ ಕುಂಬಳೆ ಮೇಳ, ಕಟೀಲು ಮೇಳ, ಕರ್ಕಿ ಹಾಸ್ಯಗಾರ ಮೇಳ, ಅಮೃತೇಶ್ವರಿ ಮೇಳ, ಇಡಗುಂಜಿ ಮೇಳ ಇತ್ಯಾದಿ ಮೇಳಗಳು ಆರಂಭವಾಗಿ ತಿರುಗಾಟವನ್ನು ಮಾಡುತ್ತಿದ್ದವು. ಇದರಿಂದ ದೇವಾಲಯಗಳ ಕೀರ್ತಿ ಪ್ರತಿಷ್ಠೆಗಳು ಹೊರ ಊರುಗಳಿಗೂ ಹರಡುತ್ತಿದ್ದವು. ಇದರಿಂದ ಪ್ರಭಾವಿತರಾದ ದಿವಂಗತ ಬರೇಗುಂಡಿ ಶೇಷಪ್ಪಾಚಾರ್ಯರಿಗೆ ಶ್ರೀ kamalashile ಯ ಶ್ರೀ durgaparameshwari ಕ್ಷೇತ್ರದಿಂದಲೂ ಒಂದು yakshagana ಮೇಳ ಆರಂಭಿಸಬೇಕೆಂಬ ಪ್ರೇರಣೆ ಆಯಿತಂತೆ.
ಆತ್ಮೀಯ ಸ್ನೇಹಿತರಲ್ಲವೇ, ಅವರು ಈ ವಿಷಯವನ್ನು ಶ್ರೀ argodu ರಾಮಚಂದ್ರ ಶಾನುಭಾಗರಲ್ಲಿ ಪ್ರಸ್ತಾಪಿಸಿದರು. ಯಕ್ಷಗಾನದಲ್ಲಿ ಹೆಚ್ಚಿನದೇನನ್ನಾದರೂ ಸಾಧಿಸಬೇಕೆಂಬ ಉತ್ಸಾಹದಲ್ಲಿದ್ದ ಬಿಸಿ ರಕ್ತದ argodu ರಾಮಚಂದ್ರ ಶಾನುಭಾಗರು ಹಾಗೂ ಅವರ ಸಹೋದರರಾದ ನರಸಿಂಹ ಶಾನುಭಾಗ ಹಾಗೂ ಗೋವಿಂದರಾಯ ಶಾನುಭಾಗರಿಗೆ ಇದರಿಂದ ರೊಟ್ಟಿಯೇ ಜಾರಿ ತುಪ್ಪದಲ್ಲಿ ಬಿದ್ದಂತೆ ಆಯಿತು. ಆದರೆ ಮೇಳ ಆರಂಭಿಸಲು ಒಂದು ಕೊರತೆ ಇತ್ತು. ಏನೆಂದರೆ ಅವರಲ್ಲಿ ಅದಕ್ಕೆ ಬೇಕಾದ ಉಡುಗೆ ತೊಡುಗೆಗಳಾಗಲಿ ವೇಷಭೂಷಣಗಳಾಗಲಿ ಇರಲಿಲ್ಲ. ಇದ್ದಿದ್ದು ಕೇವಲ ಅಡಿಕೆಯ ಹಾಳೆ, ರಟ್ಟುಗಳಿಗೆ ಬ್ಯಾಗಡೆ ಹಚ್ಚಿ ತಯಾರಿಸಿದ ಕಿರೀಟ ಹಾಗೂ ಸ್ಥಳೀಯವಾಗಿ ತಯಾರಿಸಿಟ್ಟುಕೊಂಡಿದ್ದ ಇತರ ವೇಷಭೂಷಣಗಳು. ಅವು yakshagana ತಿರುಗಾಟಕ್ಕೆ ಯೋಗ್ಯವಾಗಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವರ ಸಹಾಯಕ್ಕೆ ಪುನಃ ದಿವಂಗತ ಬರೆಗುಂಡಿ ಶೇಷಪ್ಪ ಚಾತ್ರರೇ ಬಂದರು. ಮೇಳಕ್ಕೆ ಬೇಕಾದ ಎಲ್ಲ ವೇಷಭೂಷಣ ಉಡುಗೆ ತೊಡುಗೆಗಳನ್ನು ಒಮ್ಮೆ ಮಾತ್ರ ತಾವು ಖರೀದಿಸಿ ನೀಡುವುದಾಗಿ ಭರವಸೆ ನೀಡಿದರು. ಅದರಂತೆ ನಡೆದರೂ ಸಹ. ಅವರೊಂದಿಗೆ ಕೋಟೇಶ್ವರ ಕಿಸ್ಮತಿ ಪರಮೇಶ್ವರ ಹೆಬ್ಬಾರ, ವಾದಿರಾಜ್ ಹೆಬ್ಬಾರರು ಸಹ ಮೇಳವನ್ನು ಆರಂಭಿಸುವಾಗ ಕೊಟ್ಟ ಸಹಕಾರವನ್ನು ಶ್ರೀ ರಾಮಚಂದ್ರ ಶಾನುಭಾಗರು ತಮ್ಮ ಜೀವನದ ಕೊನೆಯ ತನಕ ನೆನಪಿಸಿಕೊಳ್ಳುತ್ತಿದ್ದರಂತೆ. ಆ ನಂತರವೇ argodu ರಾಮಚಂದ್ರ ಶಾನುಭಾಗರ ಸಾರಥ್ಯದಲ್ಲಿ ಶ್ರೀ kamalashile ಶ್ರೀ durgaparameshwari ಕ್ಷೇತ್ರದ ವತಿಯಿಂದ yakshagana ಮೇಳ ಆರಂಭವಾಗಿ ತಿರುಗಾಟ ಆರಂಭಿಸಿತು. ಇದರ ಆರಂಭ ಸುಮಾರು ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಆಗಿರಬಹುದೆಂದು ಆರಗೋಡಿನಲ್ಲಿರುವ ಶಾನುಭಾಗ್ ಕುಟುಂಬದ ಹಿರಿಯರು ಅಂದಾಜಿಸುತ್ತಾರೆ. ಆ ನಂತರ ತಮ್ಮ ಸೋದರರೇ ಆಗಿದ್ದ ಗೋವಿಂದರಾಜ ಶಾನುಭಾಗ್ ಮತ್ತು ನರಸಿಂಹ ಶಾನುಭಾಗರ ಜೊತೆಗೂಡಿ argodu ರಾಮಚಂದ್ರ ಶಾನುಭಾಗರ ಸಾರಥ್ಯದಲ್ಲಿ ಕೇವಲ kamalashile ಹಳ್ಳಿಹೊಳೆ Siddapur ಅಷ್ಟೇ ಅಲ್ಲದೆ ಘಟ್ಟದ ಮೇಲಿನ ನಗರ, ಹೊಸನಗರ, ತೀರ್ಥಹಳ್ಳಿ, ಕೊಪ್ಪದಂತಹ ದೂರದ ಪ್ರದೇಶಗಳಲ್ಲಿಯೂ ಸಹ ಶ್ರೀ kamalashile durgaparameshwari ಮೇಳದ ಬಯಲಾಟಗಳು ನಡೆಯತೊಡಗಿದವು. ಎಷ್ಟೋ ಕಡೆ ಊರಿನ ಸ್ಥಿತಿವಂತರಿಂದ ಇಷ್ಟಿಷ್ಟು ದೇಣಿಗೆ ಸಂಗ್ರಹಿಸಿ ಅಲ್ಲಿರುವ ದೇವಾಲಯಗಳಲ್ಲಿ ಯಕ್ಷಗಾನದ ಬಯಲಾಟ ಆಡುತ್ತಿದ್ದರಂತೆ. ಆ ಕಾರಣದಿಂದ ಶ್ರೀ kamalashile ಕ್ಷೇತ್ರದ ಕೀರ್ತಿ ಎಲ್ಲೆಡೆಯೂ ಹಬ್ಬಿತು ಎಂದರೆ ಅತಿಶಯೋಕ್ತಿಯಲ್ಲ. ಆಗ ಯಕ್ಷಗಾನದ ವೇಷಭೂಷಣ ಉಡುಗೆ ತೊಡುಗೆಗಳನ್ನು ಬೆತ್ತದ ನೇಯ್ದ ಪೆಟ್ಟಿಗೆಯಲ್ಲಿಟ್ಟು ಒಂದೂರಿನಿಂದ ಮತ್ತೊಂದು ಊರಿಗೆ ಹೊತ್ತುಕೊಂಡು ಹೋಗುತ್ತಿದ್ದರಂತೆ. ಈ ಪೆಟ್ಟಿಗೆಗಳನ್ನು ಹೊರುವವರನ್ನು ಹೊರೆಯಾಳುಗಳೆಂದು ಕರೆಯುತ್ತಿದ್ದರಂತೆ. ಆ ಕಾಲದಲ್ಲಿ kamalashile ಮೇಳದಲ್ಲಿ ಸುಮಾರು ಹತ್ತರಿಂದ ಹನ್ನೊಂದು ಜನ ಹೊರೆಯಾಳುಗಳು, ಇಪ್ಪತ್ತೊಂದು ಕಲಾವಿದರು ಇದ್ದರಂತೆ. ಆಟ ಆಡಿಸುವ ಕಲಾಭಿಮಾನಿಗಳು ನೀಡುವ ಹಣವನ್ನು ವೀಳ್ಯ ಎಂದು ಕರೆಯುತ್ತಿದ್ದರು. ಆ ಹಣದಿಂದಲೇ ಕಲಾವಿದರಿಗೆ ಆಳುಗಳಿಗೆ ಸಂಬಳ, ಅವರೆಲ್ಲರ ಊಟೋಪಚಾರ, ಹಳೆಯದಾದ ಅಥವಾ ಹರಿದು ಹೋದ ತುಂಡಾದ ವೇಷಭೂಷಣ ಉಡುಗೆ ತೊಡುಗೆಗಳನ್ನು ಬದಲಾಯಿಸುವುದಕ್ಕೂ ಉಪಯೋಗಿಸಬೇಕಾಗಿತ್ತಂತೆ. ಆದರೆ ಸಾಲುತ್ತಿರಲಿಲ್ಲವಂತೆ. ಆ ಕಾರಣದಿಂದ ತಮ್ಮ ಯಕ್ಷಗಾನದ ಹುಚ್ಚಿನಿಂದ kamalashile ಮೇಳದ ಸಾರಥ್ಯ ವಹಿಸಿಕೊಂಡ argodu ರಾಮಚಂದ್ರ ಶಾನುಭಾಗರು ಕೆಲವೇ ವರ್ಷಗಳಲ್ಲಿ ಸಾಲದ ಸುಳಿಗೆ ಸಿಲುಕಿ ಒದ್ದಾಡತೊಡಗಿದಂತೆ.
kamalashile ಮೇಳದಿಂದ ಬೆಳೆದ ಹಲವಾರು ಕಲಾವಿದರಲ್ಲಿ ಕೋಡಿ ಶಂಕರಗಾಣಿಗ, ರಾಮಕೃಷ್ಣ ಪ್ರಭು, ಹೆಬ್ಬೈಲ್ ರಾಮು ಬಳಿಗಾರ, ನೀಲಯ್ಯ ಆಚಾರ್, ವಾದಿರಾಜ್ ಹೆಬ್ಬಾರ್ ಪ್ರಮುಖರು. ಯಾವುದಾದರೂ ದಿವಸ ಎಲ್ಲಿಯೂ ಆಟ ಸಿಗದಿದ್ದಾಗ ಮೇಳದ ಹೊರೆಪೆಟ್ಟಿಗೆಗಳು ಕೆಳಕುಡ್ಲಿ ಎಂಬಲ್ಲಿದ್ದ ರಾಮಚಂದ್ರ ಶಾನುಭಾಗರ ಮನೆಗೆ ಬರುತ್ತಿದ್ದವಂತೆ. ಅಂದು ಎಲ್ಲರಿಗೂ ಅವರ ಮನೆಯಲ್ಲೇ ಊಟ. ರಾತ್ರಿ ಒಂದಿಷ್ಟು ಹೊತ್ತು yakshagana ಬಯಲಾಟವು ನಡೆಯುತ್ತಿತ್ತಂತೆ. ಒಂದು ತಿರುಗಾಟದಲ್ಲಿ ಈ ರೀತಿಯ ಹತ್ತಾರು ಆಟಗಳಾದರೂ ರಾಮಚಂದ್ರ ಶಾನುಭಾಗರ ಮನೆಯಲ್ಲೇ ನಡೆಯುತ್ತಿದ್ದವಂತೆ. yakshagana ತಿರುಗಾಟ ಸಂದರ್ಭದಲ್ಲಿ ಮಾತ್ರವಲ್ಲ, yakshagana ತಿರುಗಾಟವಿಲ್ಲದ ಸಂದರ್ಭದಲ್ಲಿಯೂ argodu ರಾಮಚಂದ್ರ ಶಾನುಭಾಗರು yakshagana ಕಲಾವಿದರ ತರಬೇತಿಗಾಗಿ ನಿಯಮಿತವಾಗಿ ಪ್ರಯತ್ನಿಸುತ್ತಿದ್ದರು. ತರಬೇತಿ ಪಡೆಯಲು ಬರುವ ಯುವ ಕಲಾವಿದರ ಊಟೋಪಚಾರ, ವಸತಿಯ ಜವಾಬ್ದಾರಿ ವಹಿಸಿಕೊಂಡು ತರಬೇತಿ ನೀಡುತ್ತಿದ್ದರಂತೆ. ಅವರಿಗೆ ಆ ಕಾಲದಲ್ಲಿ ಆದ ಸಹಸ್ರಾರು ರೂಪಾಯಿಗಳ ಅಪಾರ ನಷ್ಟದ ಕಾರಣದಿಂದ ಅವರು ಮೇಳವನ್ನು ಬೇರೆಯವರಿಗೆ ವಹಿಸಿಕೊಡಬೇಕಾದ ಪರಿಸ್ಥಿತಿ ಬಂದ ಸಂಗತಿಗಳನ್ನು ಅವರ ಹಿರಿಯ ಮಗಳು ವಿಮಲಾ, ಈಗಿನ ಹೆಸರು ಶ್ರೀಮತಿ ಮಾಲತಿ ಅಪ್ರಾಪೈ ಅವರು ತಿಳಿಸುತ್ತಾರೆ. ಬನ್ನಿ ಕೇಳೋಣ.
ನಮ್ಮ ಅಪ್ಪಯ್ಯನಿಗೆ ರಾಮಚಂದ್ರ ಶಾನುಭಾಗರಿಗೆ ನಾವು ಒಂಬತ್ತು ಜನ ಮಕ್ಕಳು. ಅದರಲ್ಲಿ ನಾಲ್ಕು ಹೆಣ್ಣು, ಐದು ಗಂಡು. ಗಂಡಿನಲ್ಲಿ ನಮ್ಮ ಅಣ್ಣ ದೊಡ್ಡವರು, ನಾನು ಹುಡುಗಿಯರು ಹೆಣ್ಣು ಮಕ್ಕಳಲ್ಲಿ ನಾನು ದೊಡ್ಡವಳು. ನಮ್ಮ ಅಪ್ಪಯ್ಯ ತುಂಬ ವರ್ಷ kamalashile yakshagana ಮೇಳ ನಡೆಸಿದ್ದಾರೆ. ಆಟ ಇಲ್ಲದಿದ್ದಾಗ ನಮ್ಮನೆ ಕರ್ಕೊಬಂದು ಅವರದ್ದು ಊಟ ಉಪಚಾರ ಎಲ್ಲ ಮಾಡಿದ್ದಾರೆ, ಮಾಡಿಸಿ ಮಾಡಿದ್ದಾರೆ. ಕಡೆಗೆ ಅದು ಲಾಸ್, ತುಂಬ ಲಾಸ್ ಆಗಿ ಅವರು ಯಕ್ಷಗಾನನ ನಿಲ್ಲಿಸಿದ್ದಾರೆ. ಮತ್ತು ತುಂಬ ಜನರಿಗೆ ಅವರು ನಮ್ಮ ಮನೆಗೆ ಕರ್ಕೊಬಂದು ಅವ್ರದ್ದು ಊಟ ವಸತಿ ಎಲ್ಲ ನೋಡ್ಕೊಂಡು ಅವ್ರಿಗೆ ತುಂಬ yakshagana ತರಬೇತಿ ಎಲ್ಲ ಕೊಟ್ಟಿದ್ದಾರೆ. ಸುಮಾರು ಜನರನ್ನ ಅದರಿಂದ ಇದು ಮಾಡಿದ್ದಾರೆ.
argodu ಶಾನುಭಾಗ ಸಹೋದರರು kamalashile ಮೇಳ ಕಟ್ಟಿದ ತಿರುಗಾಟದ ಬಗ್ಗೆ ಕಳೆದ ವರ್ಷವಷ್ಟೇ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಹಿರಿಯ yakshagana ವೇಷಧಾರಿ ಶ್ರೀ argodu mohandasa shenoy ತಿಳಿಸಲಿದ್ದಾರೆ. ಬನ್ನಿ ಕೇಳೋಣ.
ಕಲಾಪ್ರೇಮಿಗಳಿಗೆ ನಮಸ್ಕಾರ. ನಾನು kamalashile ಮೇಳ ಪ್ರಾರಂಭಿಸಿದಂತಹ ಹಿರಿಯರ ಕುಟುಂಬದವನು. ನನ್ನ ಹೆಸರು argodu mohandasa shenoy, ನಿವೃತ್ತ yakshagana ಕಲಾವಿದ. ನಮ್ಮ ದೊಡ್ಡಪ್ಪಯ್ಯ ಶ್ರೀರಾಮ್ ರಾಮಚಂದ್ರ ಶಾನುಭಾಗರು, ಮತ್ತೊಬ್ಬರು ದೊಡ್ಡಪ್ಪಯ್ಯ ನರಸಿಂಹ ಶಾನುಭಾಗರು, ಮತ್ತು ನಮ್ಮ ತಂದೆಯವರು ಗೋವಿಂದ್ರ ಶಾನುಭಾಗರು. ಇವರು ಮೂವರು ಒಟ್ಟಾಗಿ kamalashile ಮೇಳವನ್ನು ಹುಟ್ಟು ಹಾಕಿದರು. ಆ ಕಾಲದಲ್ಲಿ ಕೊರ್ಗಿ ಸೂರ್ಯನಾರಾಯಣ ಉಪಾಧ್ಯಾಯ, ಮತ್ತು ಬೆಳ್ಳಟ್ಟಿ ವೆಂಕಟಪ್ಪ ಚಾತ್ರ, ಬರಿಗುಂಡಿ ಅನಂತಯ್ಯ ಚಾತ್ರ, ಮತ್ತು ಕಾಡುಮೈರರು ವಾಟಾರ್ ಕಾಡುಮೈರರು ಕೃಷ್ಣಮೈರ ಅಣ್ಣ ತಮ್ಮ, ಹೀಗೆ ಪರಮೇಶ್ವರ ಕುಂಜತ್ತಾಯ, ಇವರೆಲ್ಲರ ಸಹಕಾರದಿಂದ ಅದೊಂದು ಮೇಳ ರೂಪಕ್ಕೆ ಬಂತು. ಪೌರಾಣಿಕ ಕಥಾನಕಗಳನ್ನೇ ಆಡುತ್ತಿರುವಂಥವರೆಲ್ಲ ನಾಟಕೀಯ ದಿರಸುಗಳನ್ನು ಉಪಯೋಗಿಸ್ತಾ ಇದ್ದರು. ಕಡೆಗೆ ಬರಿಗುಂಡೆ ಶೇಷಪ್ಪ ಚಾತ್ರರು ಇದಕ್ಕೊಂದು ಹೊಸ ವೇಷಭೂಷಣವನ್ನು ತಯಾರು ಮಾಡಬೇಕು ಅಂತ ಹೇಳಿ, ಮತ್ತು ಕೆಲವು ಇಲ್ಲಿ ಸಾಗ ವ್ಯವಸಾಯ ಮಾಡುತ್ತಿರುವಂಥ ಕಲಾವಿದರಿಗೆ ನಿಜವಾದ badagutittu ನ್ನು ಕುಣಿತ ಕುಣಿಸಬೇಕು ಅಂತ ಹೇಳಿ ಕೋಟಿಲಿಂಗೇಶ್ವರ ಮತ್ತು ಕಿಸ್ಮತಿ ಹೆಬ್ಬಾರರನ್ನು ಕರೆಸಿ ಅವರ ರೈಸ್ ಮಿಲ್ಲಿನಲ್ಲಿ ಟ್ರಯಲ್ ಕೊಡಿಸಿದರು. ಕಡೆಗೆ ಮರದ ಸಾಮಾನುಗಳು ಅಂದರೆ ಬ್ಯಾಗಡೆ ಹಚ್ಚಿ ಕಿರೀಟ, ಕರ್ಣಪಾತ್ರ, ವೀರಕಸೆ ಇತ್ಯಾದಿಗಳನ್ನು ಹಾಕಿಸಿ ಒಂದು ಮೇಳವನ್ನು ಗಟ್ಟಿ ಮಾಡಿದರು. ಆ ಮೇಳಕ್ಕೆ ರಾಮಚಂದ್ರ ಶಾನುಭಾಗರು, ನರಸಿಂಹ ಶಾನುಭಾಗರು, ಗೋವಿಂದರಾಜ ಶಾನುಭಾಗರು, ಕಡೆ ವಾದರಾಜ ಹೆಬ್ಬಾರರು, ಭಾಗವತರು ಇವರೆಲ್ಲ ಆ ಮೇಳದಲ್ಲಿ ದುಡಿದವರು. ಮೇಳದ ಇತಿಹಾಸ ಹೇಗಂತ ಹೇಳಿದರೆ, ಇದನ್ನು ಪ್ರಾರಂಭಿಸಿದಂತಹ argodu ನಾವು ನಮ್ಮವರು ಆ ಮೇಳಕ್ಕಾಗಿ ದುಡಿದು ಮನೆ ಹೆಂಡತಿ ಮಕ್ಕಳನ್ನು ನೋಡುವವರು ಯಾರಿಲ್ಲ. ಮನೆಯ ಏನಾದರೂ ಅಡಿಕೆಯ, ತೆಂಗಿನಕಾಯಿಯ ಅದನ್ನು ಮಾರಾಟ ಮಾಡಿ ಬಂದಂಥ ಹಣವನ್ನೇ ಮೇಳಕ್ಕೆ ಉಪಯೋಗಿಸ್ತಿದ್ರು. ಮನೆಯಲ್ಲಿ ಬೆಳೆದ ಅಕ್ಕಿ ತಗೊಂಡು ಹೋಗಿ ಮೇಳದವರಿಗೆ ಊಟ ಹಾಕಿಸ್ತಾ ಇದ್ರು. ಕೆಲವು ಮೇಳದ ಕಲಾವಿದರು ಮಳೆಗಾಲದ ಇಡೀ ಇಲ್ಲೇ ಈ ಮೂರು ಜನ ಅಣ್ಣ ತಮ್ಮಂದಿರ ಮನೆಯಲ್ಲೇ ಉಳ್ಕೊಳ್ತಾಯಿದ್ರು. ಕರಿನಕಟ್ಟೆ ರಾಮಕೃಷ್ಣ ಪ್ರಭುಗಳು, ಕೆಲವರು ಹೀಗಿನ ಹೀಗೆ ಸಂದು ಹೋದಂತಹ ಕೆಲವು ಕಲಾವಿದರು, ಎಲ್ಲರ ನೆನಪಾಗುವುದಿಲ್ಲ ನನಗೆ, ಅವರೆಲ್ಲ ಬಂದು ಇಲ್ಲಿ ತಿಂಗಳುಗಟ್ಟಲೆ ಮಳೆಗಾಲವನ್ನು ಕಳೀತಿದ್ರು. ಮತ್ತು ನಮ್ಮ ಮನೆತನ ಅಂತ ಹೇಳಿದರೆ ಅತಿಥಿಗಳಿಗೆ ಸತ್ಕಾರಕ್ಕೆ ಹೆಸರು ಪಡೆದಂತು. ಕಾರಣ ಅವರು ನೇರವಾಗಿ ಆರ್ಗೋಡಿಗೆ ಬರುವುದು. ಆರ್ಗೋಡಿಗೆ ಹೋದರೆ ಮಲ್ಕೊಳ್ಳಿಕ್ಕೆ ಅಡ್ಡಿಲ್ಲ, ಊಟಕ್ಕೆ ಅಡ್ಡಿಲ್ಲ ಅಂತ ಹೇಳಿ ತಿಳ್ಕೊಂಡು ಬಂದರು. ಯಾರು ಅವರನ್ನು ಹೋಗು ಅಂತ ಹೇಳುವುದಿಲ್ಲ, ಅವರಾಗಿ ಹೋಗುವುದು. ಇಂಥ ಒಂದು ಪರಿಸರದಲ್ಲಿ ಯಕ್ಷಗಾನವನ್ನು ಬೆಳೆಸಿ ಉಳಿಸಿದವರು ಆರ್ಗೋಡಿನವರು ಎಂಬುದು ಈಗಲೂ ಆ ಹೆಸರಿದೆ. ಕೆಲವರು ಅಂದುಕೊಳ್ತಾರೆ ಆರ್ಗೋಡಿನವರು kamalashile ಮೇಳ ಮಾಡಿದವರು ಅಂತ ಹೇಳಿ. ಆ ಕುಟುಂಬದ ಕುಡಿ ನಾನು, argodu mohandasa shenoy ಅಂತ ಹೇಳಿ. ಕಳೆದ ವರ್ಷ ನನಗೆ Kannada ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಯಕ್ಷಗಾನಕ್ಕೆ ಬಂದುದರಿಂದ ನನ್ನ ಜೀವನ ಸಾರ್ಥಕ ಆಯಿತು ಎಂದೆನಿಸಿಕೊಳ್ತೇನೆ. ನಮ್ಮ ಕುಟುಂಬದ ಹಲವಾರು ಕಲಾವಿದರು ಇದ್ದಾರೆ. ಸದಾನಂದ shenoy, ದೇವದಾಸ್ shenoy, ಒಬ್ಬರು ಮೊದಲೆಗಾರರು ಮತ್ತು ಒಬ್ಬ ಭಾಗವತರು. ಹಿಂದಿನವರೆಲ್ಲ ಯಾರಿಲ್ಲ ಈಗ, ನಾವೇ ಉಳ್ಕೊಂಡವರು. ನಾನು ನಿವೃತ್ತನಾಗಿದ್ದೇನೆ ಅಂತ ಈ yakshagana ನಮಗೆಲ್ಲ ಕೊಟ್ಟಿದೆ. argodu ಎಂಬ ಹೆಸರು ಭೂಪಟದಲ್ಲಿ ಗುರುತಿಸಲ್ಪಟ್ಟದ್ದು ರಾಮಚಂದ್ರ ಶಾನುಭಾಗ್ ಅವರಿಂದ. ಕೊನೆಗೆ ನನ್ನಿಂದ. argodu ಅಂದರೆ ಯಾರು, mohandasa shenoy ಇದ್ದ ಊರ ಅಂತ ಕೇಳುವವರು. ಅಂದರೆ ಈ ರೀತಿಯಾಗಿ ಅದು ಬೆಳವಣಿಗೆ ಆಗಿದೆ. ಅಂದರೆ ಈ ಕೆಲವರಿಗೆ ಆರ್ಗೋಡಿನವರು kamalashile ಮೇಳವನ್ನು ಹುಟ್ಟು ಹಾಕಿದ್ದಾರೆ ಎಂಬಂತಹ ವಿಚಾರವೇ ತಿಳಿದಿಲ್ಲ. ಕೆಲವರಿಗೆ ಗೊತ್ತಿದ್ದೆ, ಅದು ಗೊತ್ತಿದ್ದರೂ ಅವ್ರು ಹೇಳುವುದಿಲ್ಲ. ಯಾಕೆ ಹೇಳುವುದಿಲ್ಲ ಅಂತ ಗೊತ್ತಿಲ್ಲ. ಅಂತೂ ಈಗ ಆರ್ಗೋಡಿನವರ ಹೆಸರು kamalashile ಮೇಳದ ಆಮಂತ್ರಣ ಪತ್ರಿಕೆಲ್ಲ ಬರ್ತದೆ, argodu ಕುಟುಂಬದವರು ಅಂತ ಹೇಳಿ ಬರ್ತದೆ, ಪ್ರೋತ್ಸಾಹಕರು ಎಂಬ ನೆಲೆಯಲ್ಲಿ. ಆದರೆ ಸಂಸ್ಥಾಪಕರು ಅಂತ ಬರುವುದಿಲ್ಲ. ಅದೊಂದು ನಮಗೆ ಬೇಸರ ಇದೆ. ಏನಿದ್ದರೂ ನಾವು ದೇವಿಗೆ, ಶ್ರೀ durgaparameshwari ಅಮ್ಮನವರಿಗೆ ಅವರ ಸೇವೆ ಮಾಡಿದವರು, ನಮಗೇನು ಅಮ್ಮ ಕಡಿಮೆ ಮಾಡಲಿಲ್ಲ ಎಂಬಂಥ ವಿಶ್ವಾಸದೊಂದಿಗೆ ಈವರೆಗೂ ಕೂಡ ನಾವು ಬದುಕಿದ್ದೇವೆ. ಮುಂದೆಯೂ ಯಕ್ಷಗಾನಕ್ಕೆ ನಾವೇನು ಸೇವೆ ಮಾಡಬೇಕು ಅದನ್ನು ಮಾಡ್ತಾ ಇದ್ದೇವೆ. ಆ ಕಾಲದಲ್ಲಿ ಒಂದು ಆಟ ಸಿಗಬೇಕಾದ್ರೆ ಬಹಳ ಕಷ್ಟಪಡಬೇಕಿತ್ತು. yakshagana ಒಂದು ನಿಮ್ಮ ಮನೆಯಲ್ಲಿ ಮಾಡಿಸಿ ಅಂತ ಹೇಳಿ ದುಂಬಾಲು ಬೀಳಬೇಕಿತ್ತು. ರಾಮಚಂದ್ರ ಶಾನುಭಾಗರು, ನರಸಿಂಹ ಶಾನುಭಾಗರು, ಗೋವಿಂದರಾಜ ಶಾನುಭಾಗರು, ಹೀಗೆ ಪ್ರತಿಯೊಬ್ಬರು ಒತ್ತಾಯಿಸಿ ಒಂದೊಂದು ಮನೆಯಲ್ಲಿ ಒಂದೊಂದು ಊರಿನಲ್ಲಿ ಒಂದೊಂದು ಆಟ ಮಾಡಿಸ್ತಾ ಇದ್ರು. ಆಗ ಒಂದೊಂದು ಒಂದಿನ ಊರಿಂದ ಮತ್ತೊಂದು ಊರಿಗೆ ವಾಹನ ಸೌಕರ್ಯ ಇಲ್ಲ, ತಲೆಹೊರೆಯಲ್ಲೇ ಎಲ್ಲ ಸಾಮಾನು ಸರಂಜಾಮು ಹೋಗಬೇಕಿತ್ತು. ಕೊನೆಗೆ ಎತ್ತಿನ ಗಾಡಿ ಬಂತು. ಎತ್ತಿನ ಗಾಡಿ ಮೇಲೆ ಹಾಕಿ ಎಲ್ಲರೂ ಆ ಮೇಳದವರೆಲ್ಲ ನಡ್ಕೊಂಡೇ ಆ ಎತ್ತಿನ ಗಾಡಿ ಹಿಂದೆ ಹೋಗುವುದು. ಆಟ ಎಲ್ಲಿ? ಆಟ ಕೆಲವು ದಿವಸ ನಾಲ್ಕು ಗಂಟೆವರೆಗೆ ಫಿಕ್ಸ್ ಆಗಿರೋದಿಲ್ಲ ಇತ್ತು, ನಿಶ್ಚಯ ಆಗಿರೋದಿಲ್ಲ ಇತ್ತು. ಕೊನೆಗೆ ಆಗಿ ಕೆಲವು ದಿವಸ ಒಂದು ದಿವಸ ಒಂದು ಊಟ ಮಾಡಿಕೊಂಡು yakshagana ಸೇವೆ ಮಾಡಿದವರು ನಮ್ಮ ಹಿರಿಯರು. ಬಹಳ ಕಷ್ಟಪಟ್ಟಿದ್ದಾರೆ. ಅಂದರೆ ಇಲ್ಲಿ ಮನೆಯಲ್ಲಿ ತೋಟ ನೋಡ್ಕೊಳ್ಳಿಕ್ಕೆಲ್ಲ ನಮ್ಮ ಚಿಕ್ಕಪ್ಪಯ್ಯ ಅಚ್ಚು ಶಾನುಭಾಗರಿದ್ದರು. ಕಿರಿಯರೆಲ್ಲ ಕಿರಿಯ ಆದರವರು ಇಲ್ಲೇ ಊರಿನಲ್ಲಿ ಉಳ್ಕೊಂಡಿದ್ದರು. ಹಿರಿಯರು ಈ ಮೂರು ಜನ ತಿರುಗಾಟದಲ್ಲಿದ್ದರು. ಅಂತೂ ಯಕ್ಷಗಾನಕ್ಕಾಗಿ ತಮ್ಮ ಜೀವನವನ್ನು ಸವೆಸಿದ ಮಹಾ ವ್ಯಕ್ತಿಗಳು ಈ ಮೂರು ಜನ. ಆಳಿಗೆ ಸಂಬಳ ಕೊಡಬೇಕು, ಕಲಾವಿದರಿಗೆ ಸಂಬಳ ಕೊಡಬೇಕು. ಮೂರು ಜನ ಮೇಳ ಒಂದು ಮನೆಯವರೇ ಆದ್ದರಿಂದ ಸಂಬಳದ ಪ್ರಶ್ನೆ ಬರುವುದಿಲ್ಲ ಇತ್ತು. ಉಳಿದವರು ಹಿಮ್ಮೇಳ ಮತ್ತು ಎರಡನೇ ವೇಷಧಾರಿ, ಪುರುಷ ವೇಷಧಾರಿ, ಓಡಂಗಿ, ಕಟ್ಟು ವೇಷಧಾರಿ, ಸ್ತ್ರೀವೇಷ ಇದೆಲ್ಲ ಬೇಕಲ್ಲ, ಅವರಿಗೆಲ್ಲ ಸಂಬಳ ಕೊಡಬೇಕಲ್ಲ. ಆಗ ವಂತಿಗೆ ಮಾಡಬೇಕಿತ್ತು. ಪ್ರತಿಯೊಂದು ಮನೆಯಲ್ಲಿ ಒಂದು ಮೇಳಕ್ಕೆ ಆಗುವಷ್ಟು ವೀಳ್ಯ ಕೊಡಲಿಕ್ಕೆ ಯಾರಿಗೂ ತಾಕತ್ತಿರಲಿಲ್ಲ. ಊರಿನಲ್ಲಿ ವಂತಿಗೆ ಮಾಡಿ ವಂತಿಗೆ ಆಟ ಮಾಡ್ತಾಯಿದ್ರು. ಹೀಗೆ ವಂತಿಗೆ ಸಂಗ್ರಹ ಮಾಡಿ ರಾತ್ರಿ ಇಡೀ ಪದ್ಯ ಹೇಳಿ ಬೆಳಗ್ಗೆ ಮತ್ತೆ ಎಲ್ಲ ಆಟವನ್ನು ಹುಡುಕಿ ಹೀಗೆ ಬಹಳ ಕಷ್ಟಪಟ್ಟವರು ನಮ್ಮ ಹಿರಿಯವರು. ಆದ್ದರಿಂದ ಆ ಹಿಂದಿನ ವಿಚಾರ ಹೇಳಿಕೊಳ್ಳಲಿಕ್ಕೆ ಇವನಿಗೂ ಏನು ಅಂತ ಅಂದರೆ ನಾವು ಅನುಭವಿಸಿದವರಿಗೆ ಗೊತ್ತುಂಟು. ನಾನು ಕಷ್ಟಪಟ್ಟ ಆ ಕಾಲದಲ್ಲಿ ಆ ರೀತಿಯ ಕಷ್ಟ ಕಾರ್ಪಣ್ಯಗಳು ಅನುಭವಿಸಿದರು. ಎರಡು ನಾಲ್ಕು ದಿವಸಕ್ಕೊಂದು ಆಟ ಸಿಕ್ಕಲಿ, ದಿವಸ ಆಟ ಸಿಕ್ಕಲಿ, ಏನಿದ್ದರೂ ಆಟದ ಏನು ಇದಿದೆ, ಯಾವ ಪ್ರದರ್ಶನಕ್ಕೆ ಯಾವ ಕಡಿಮೆ ಆಗದೆ ಇವರೆಲ್ಲ ಸಮುಚಿತವಾಗಿ ವರ್ತಿಸ್ತಿದ್ರು. ಒಳ್ಳೊಳ್ಳೆಯ ಅಭಿನಯ ಪ್ರಾ ಪಾತ್ರದ ಪ್ರದರ್ಶನ ಮಾಡಿ ಜನರಲ್ಲಿ ಹೆಸರು ಪಡೆದು ಪಡೆದುಕೊಂಡಿದ್ದವರು. ಆದ್ದರಿಂದ ಈಗ ಹೇಳೋದಂತಂದರೆ, ಈ ಸಂಕಟವನ್ನು ಅನುಭವಿಸಿದಂತಹ ನಾವುಗಳು ಒಂದಿನ ನಮಗೆ ಒಳ್ಳೆಯದಾಗ್ತದೆ ಅಂತ, ನಮಗೆ ಒಳ್ಳೆಯದಾಗದೇ ಇದ್ರೂ ತೊಂದರೆ ಇಲ್ಲ, ಮೇಳ ಒಂದು ಗಟ್ಟಿಯಾಗಿ ನಿಲ್ತಲ್ಲ ಎಂಬಂಥ ಒಂದು ವಿಶ್ವಾಸ, ಸಂತೋಷ ನಮ್ಮ ನಮಗೆ ಖಂಡಿತ ಇದೆ, ನಮ್ಮ ಕುಟುಂಬದವರಿಗಿದೆ.
ರಾಮಚಂದ್ರ ಶಾನುಭಾಗರ ಸಾರಥ್ಯದಲ್ಲಿ ಹಲವಾರು ದಶಕಗಳಷ್ಟು ಸುದೀರ್ಘ ಕಾಲ kamalashile ಮೇಳದ ತಿರುಗಾಟ ನಡೆಯಿತಂತೆ. ಇದರಿಂದ ಆ ಕಾಲದಲ್ಲಿ ಅವರಿಗಾಗುತ್ತಿದ್ದ ಅಪಾರ ನಷ್ಟದ ಕಾರಣದಿಂದ ಹಲವಾರು ಸಲ ಮೇಳದ ತಿರುಗಾಟ ನಿಲ್ಲಿಸುವ ಯೋಚನೆಯೂ ಮಾಡಿದ್ದರೆಂದು ದಿವಂಗತ ನರಸಿಂಹ ಶಾನುಭಾಗರ ಹಿರಿಯ ಮಗ ಶ್ರೀ ಶ್ರೀಪತಿ ಶಾನುಭಾಗ್ ಅವರು ಹೇಳುತ್ತಾರೆ. ಕೊನೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗಿಂತ ಅಧಿಕ ಪ್ರಮಾಣದ ನಷ್ಟವಾಗಿ ಮೇಳವನ್ನು ಮುಂದುವರಿಸಿಕೊಂಡು ಹೋಗುವುದೇ ಅಸಾಧ್ಯವೆಂದಾದಾಗ ನಷ್ಟದ ಭಾರವನ್ನು ಹೊರಲಾರದೆ ಶ್ರೀ ರಾಮಚಂದ್ರ ಶಾನುಭಾಗರು ಮೇಳದ ಸಾರಥ್ಯವನ್ನು ತಮ್ಮ ಸಹೋದರರಾದ ಗೋವಿಂದರಾಜ ಶಾನುಭಾಗರಿಗೆ ಹಸ್ತಾಂತರಿಸಿದರಂತೆ. ಅವರಿಂದ ಮತ್ತೋರ್ವ ಸಹೋದರರಾದ ನರಸಿಂಹ ಶಾನುಭಾಗರಿಗೆ ವಹಿಸಲ್ಪಟ್ಟಿತಂತೆ. ಮುಂದೆ kamalashile yakshagana ಮೇಳವು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ದೇವಸ್ಥಾನಕ್ಕೆ ಹಸ್ತಾಂತರವಾಯಿತು ಎಂದು ಶ್ರೀ ಶ್ರೀಪತಿ ಶಾನುಭಾಗ್ ಅವರು ಹೇಳುತ್ತಾರೆ. ಇಂದು kamalashile ಮೇಳವು ಶ್ರೀ durgaparameshwari ದೇವಸ್ಥಾನದ ವತಿಯಿಂದ ನಡೆಯುತ್ತಿದ್ದು ಅತ್ಯಂತ ಹೆಸರುವಾಸಿ badagutittu ಮೇಳಗಳಲ್ಲಿ ಒಂದಾಗಿದೆ. ಆದರೆ kamalashile ಮೇಳದ ಆರಂಭದ ಚಿತ್ರಣ ಬಹುಪಾಲು ಜನರಿಗೆ ತಿಳಿದಿಲ್ಲ ಅನ್ನುವುದು ನಿಜಕ್ಕೂ ದುರದೃಷ್ಟಕರವಾದ ಸಂಗತಿ. ಇಂದು ಶ್ರೀ kamalashile ಕ್ಷೇತ್ರದ ಕೀರ್ತಿ ರಾಜ್ಯಾದ್ಯಂತ ಪಸರಿಸಿದೆ. ಶ್ರೀ ದುರ್ಗಾಂಬ ಬಸ್ನ ಮಾಲಕರಾದ ಶ್ರೀ ಸಚ್ಚಿದಾನಂದ ಚಾತ್ರರು ಶ್ರೀ kamalashile ದೇವಸ್ಥಾನದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ನಂತರ ದೇವಸ್ಥಾನದ ಅಭಿವೃದ್ಧಿಗೆ ಹಲವಾರು ಕ್ರಮ ಕೈಗೊಂಡು ಶ್ರೀ kamalashile ಕ್ಷೇತ್ರದ ಕೀರ್ತಿಯನ್ನು ರಾಜ್ಯದ ದಶ ದಿಕ್ಕುಗಳಿಗೆ ಹರಡುವಂತೆ ಮಾಡಿದ್ದಾರೆ. kamalashile ಮೇಳದ ಸಂಸ್ಥಾಪಕರು, ನೂರಾರು yakshagana ಕಲಾವಿದರನ್ನು ತರಬೇತುಗೊಳಿಸಿದ ರಾಮಚಂದ್ರ ಶಾನುಭಾಗರು ಇಳಿ ವಯಸ್ಸಿನಲ್ಲಿಯೂ yakshagana ರಂಗದ ಸಂಪರ್ಕದಲ್ಲಿದ್ದರು. ಎಲ್ಲಿಯೇ yakshagana ತಾಳಮದ್ದಲೆ ಇದ್ದರೂ ಹೋಗಿ ಅರ್ಥ ಹೇಳಿ ಬರುತ್ತಿದ್ದರು. ಇಂದು ರಾಜ್ಯದಲ್ಲಿ yakshagana ಅಕಾಡೆಮಿ ಇದೆ. ಯಕ್ಷಗಾನದ ಬಗ್ಗೆ ಹಲವಾರು ಸಂಘ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ. ಅವರು ತಮ್ಮ ಜೀವಮಾನವನ್ನೇ yakshagana ಕಲೆಗಾಗಿ ಮುಡಿಪಾಗಿಟ್ಟ argodu ರಾಮಚಂದ್ರ ಶಾನುಭಾಗರ ಬಗ್ಗೆ ಮತ್ತಷ್ಟು ಸಂಗತಿಗಳನ್ನು ಶೋಧಿಸುವ ಪ್ರಯತ್ನ ಮಾಡಿದರೆ yakshagana ಕಲೆಗಾಗಿ ಅವರು ಮಾಡಿದ ಅಪಾರ ತ್ಯಾಗ ಸಾಧನೆ ಸಾರ್ಥಕವಾದಂತೆ ಆದೀತು, ಇಂದಿನ ಜನಾಂಗಕ್ಕೂ ತಿಳಿದೀತು. ಆ ಕಾರಣದಿಂದಲೇ ನಾವು ಈ ವರ್ಷದ Saraswati Prabha ಭಜನೋತ್ಸವವನ್ನು ಈ ಅದಮ್ಯ ಚೇತನಕ್ಕೆ ಅರ್ಪಿಸುತ್ತಿದ್ದೇವೆ. ನಮ್ಮ ಚಾನಲ್ನ ಪ್ರತಿಯೊಬ್ಬ ವೀಕ್ಷಕರು ಈ ವರ್ಷದ ಪ್ರತಿಯೊಂದು ಭಜನೆಯನ್ನು ವೀಕ್ಷಿಸಿ ಭಜನಾ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇನೆ. ಹಾಗೂ ಇನ್ನೂ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿಯೊಂದು ಪ್ರಯತ್ನವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಿ ನಮ್ಮ ಸಂಸ್ಕೃತಿಯ ಮತ್ತಷ್ಟು ಸಂಗತಿಗಳನ್ನು ಅನಾವರಣಗೊಳಿಸಲಿರುವ ನಮ್ಮ ಪ್ರಯತ್ನಕ್ಕೆ ಬೆನ್ನೆಲುಬಾಗಬೇಕೆಂದು ಕೋರುತ್ತೇನೆ. ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು.